ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಕೊನೆಗೂ ಕೂಡ ಇವಾಗ K C E T second result ಅನ್ನುವಂಥದ್ದು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಆದರೆ ಇದು ತಾತ್ಕಾಲಿಕ ಮಾತ್ರ, ಫೈನಲ್ ರಿಸಲ್ಟ್ ಅನ್ನುವಂಥದ್ದು ಇನ್ನೂ ಬರಬೇಕಾಗಿದೆ. ಹಾಗಾದರೆ ಈ ಒಂದು ಫೈನಲ್ ರಿಸಲ್ಟನ್ನು ಯಾವಾಗ ಬಿಡ್ತಾ ಇದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ಒಂದು ವಿನಂತಿ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಇವತ್ತು ಸೆಪ್ಟೆಂಬರ್ ಹದಿನೆಂಟು ಸಾಯಂಕಾಲ ಈ ಒಂದು K C E T second result ಅನ್ನುವಂಥದ್ದು ಇವತ್ತು ಬಿಟ್ಟಿದ್ದಾರೆ. ಆದರೆ ಇದು ಕೇವಲ ತಾತ್ಕಾಲಿಕವಾಗಿ ಬಿಟ್ಟಿರುವಂಥ ಒಂದು ರಿಸಲ್ಟ್ ಆಗಿದೆ. ಆದರೆ ಫೈನಲ್ ರಿಸಲ್ಟ್ ಅನ್ನುವಂಥದ್ದು ಬರಬೇಕಾಗಿದೆ. ಅದರಲ್ಲಿ ಬಂದ ನಂತರ ನಿಮ್ಮ ಒಂದು ಫೈನಲ್ ರಿಸಲ್ಟಲ್ಲಿ ಏನಿರುತ್ತೆ ಅದರ ಪ್ರಕಾರ ನಿಮಗೆ ಸೀಟ್ ಅನ್ನುವಂಥದ್ದು ಸಿಗುತ್ತೆ. ಇವಾಗ ಪ್ರೊವಿಷನಲ್ ರಿಸಲ್ಟನ್ನು ಯಾಕೆ ಬಿಟ್ಟಿದ್ದಾರೆ, ಒಮ್ಮೆ ಫೈನಲ್ ಬಿಡ್ಬೋದಿತ್ತಲ್ಲ ಅಂತ ನೀವು ಕೇಳ್ಬೋದು. ಆದರೆ ಯಾಕೆ ಅಂತಂದರೆ ಸಾಕಷ್ಟು ವಿದ್ಯಾರ್ಥಿಗಳು ಏನಾದರೂ ಮಿಸ್ಟೇಕ್ಗಳಾಗಿರ್ತವೆ ಅಥವಾ ಏನಾದರೂ ಗೊಂದಲಗಳಿರ್ತವೆ, ಅವುಗಳನ್ನು ಸರಿಪಡಿಸುವ ಸಲುವಾಗಿ ಇವಾಗ ನಾಳೆ ಬೆಳಿಗ್ಗೆ ಹತ್ತು ಗಂಟೆವರೆಗೆ ನಿಮಗೆ ಟೈಮಿಂಗನ್ನು ಕೂಡ ನೀಡಲಾಗಿದೆ. ಮಿಸ್ಟೇಕ್ಗಳು ಏನಾದರೂ ಇದ್ದರೆ ವಿದ್ಯಾರ್ಥಿಗಳು ಸಲ್ಲಿಸಿರ್ತಾರಲ್ಲ, ಅವುಗಳನ್ನೆಲ್ಲ ಸರಿಪಡಿಸಿಕೊಂಡ ನಂತರದಲ್ಲಿ ನಿಮಗೆ ಒಂದು ಫೈನಲ್ ರಿಸಲ್ಟ್ ಅನ್ನೋಂಥದ್ದು ಒಂದು ಬರುತ್ತೆ. ಹಾಗಾಗಿ ಇವಾಗ ಸದ್ಯಕ್ಕೆ ಪ್ರೊವಿಷನಲ್ ರಿಸಲ್ಟನ್ನು ಮಾತ್ರ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಫೈನಲ್ ರಿಸಲ್ಟನ್ನು ಯಾವಾಗ ಬಿಡ್ತಾರೆ ಅಂತಂದರೆ ನಾಳೆ ಹತ್ತೊಂಬತ್ತು ಅಥವಾ ಇಪ್ಪತ್ತನೇ ತಾರೀಕಿನ ಒಳಗಡೆಯಾಗಿ ಈ ಒಂದು ಫೈನಲ್ ರಿಸಲ್ಟನ್ನು ಬಿಡ್ಬೋದು ಎನ್ನಲಾಗ್ತಾ ಇದೆ. ಅಂದರೆ ಕೇವಲ ಏಳು ದಿನದಲ್ಲಿ ನಿಮ್ಮ ಒಂದು ಫೈನಲ್ ರಿಸಲ್ಟ್ ಅನ್ನುವಂಥದ್ದು ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರಾದರೂ ವಿದ್ಯಾರ್ಥಿಗಳು ಏನಾದರೂ ಮಿಸ್ಟೇಕ್ಗಳಿದ್ದರೆ ನಾಳೆ ಹತ್ತು ಗಂಟೆ ಒಳಗೆ ಈ ಒಂದು ಮಿಸ್ಟೇಕ್ಗಳನ್ನ ಸರಿಪಡಿಸಿಕೊಳ್ಳಿ. ಫೈನಲ್ ರಿಸಲ್ಟ್ ಬಂದ ತಕ್ಷಣವೇ ಈ ಒಂದು ಚಾನಲಲ್ಲಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋ ಬಂದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪ್ತಾ ಇರುತ್ತೆ. ಅದೇ ರೀತಿ K C E T result ಬಗ್ಗೆ ಏನಾದರೂ ಡೌಟ್ಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. Thank you.